ಟ್ರೈ ಮಾಡುದು ಅಂತೆಲ್ಲ ಒಪ್ಪಿಕೊಂಡಿದ್ದಾಳೆ. ಈಗ ಅರ್ಧ ಆಗುವಾಗ ಹೇಳ್ತಾ ಇದ್ದಾಳೆ, ನನಗೆ ಬಚ್ಚಿದ್ರೆ ಎಂತ ಮಾಡುದು. ಫಸ್ಟ್ ಟೈಮ್ ನಾವು ಓನ್ಲಿ ladies ಹೋಗ್ತಾ ಇದ್ದೇವೆ. ಅದೆಲ್ಲ ಆಶೀರ್ವಾದ ಇರಲಿ ನನಗೆ. ಓ ದೇವರೇ, ನನ್ನ ಕತೆ ಕೇಳಿದ್ರೆ ಅಲ್ಲಿ. ಮಧ್ಯಾಹ್ನದ ಒಂದು ಬಿರು ಬಿಸಿಲಿಗೆ ನಾವು ಹೊರಟಿದ್ದೇವೆ. ಅದೇ ನಾವು ಹೊರಟಿದ್ದು ಎಲ್ಲಿಗೆ ಗೊತ್ತುಂಟಾ? ಎಲ್ಲಿಗೆ ಅಂತ ನಮಗೆ ಗೊತ್ತಿಲ್ಲ. ಈಗ ಕೈ ಹೊರಗೆ ಹಾಕ್ಬೇಕಾ? ಮತ್ತು ತಂಗಿ ಪ್ರಯಾಗಕ್ಕೆ ಹೋಗುದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇವೆ. ಫಾರ್ ಡ್ರೈವಿಂಗ್ ಅಲ್ಲಿ ಸೇಫ್ ಆಗಿ ನಮ್ಮನ್ನು ಕರ್ಕೊಂಡು ಬಂದ್ಲು ಮಾರೆ. ನನ್ನದು ಫುಲ್ ಗೈಡೆನ್ಸ್ ಇತ್ತು ಅವಳಿಗೆ. ಹಾಯ್, ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to AshwiniVlogs. ಇವತ್ತು ನೋಡಿ ನಾವು ಯಾರೆಲ್ಲ ಇದ್ದೇವೆ ಅಂತ ಎಲ್ಲ ಇಲ್ಲಿ ಹೇಳಿ. ನಾನು ಮತ್ತು ನನ್ನ ತಂಗಿ ಮತ್ತು ಹಿಂದೆ ಮಗಳಿದ್ದಾಳೆ. ನಾವು ಉಡುಪಿ ಟು ಮಂಗಳೂರು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ತಂಗಿ ಅವಳೇ ಡ್ರೈವ್ ಮಾಡುದು ಅಂತೆಲ್ಲ ಒಪ್ಪಿಕೊಂಡಿದ್ದಾಳೆ. ಈಗ ಅರ್ಧ ಆಗುವಾಗ ಹೇಳ್ತಾ ಇದ್ದಾಳೆ, ನನಗೆ ಬಚ್ಚಿದ್ರೆ ಎಂತ ಮಾಡುದು ಅಂತ. ಅದಕ್ಕೆ ಸೈಡಲ್ಲಿ ನಿಲ್ಲಿಸು ಅಂತ ಹೇಳಿದೆ ನಾನು.
ಅಲ್ಲ ಅಲ್ಲ, ಅದು ಸುಳ್ಳು ಹೇಳಿದ್ದು.
ಅದೇ.
ಇವಳೆಂತ ಹೇಳಿದ್ದು, ನನ್ಗೆ ಸಹ ಡ್ರೈವಿಂಗ್ ಬರ್ತದೆ, ಇಬ್ರು ಸಹ ಡ್ರೈವಿಂಗ್ ಬರ್ತದಲ್ಲ, ಹೋಗುವ, ಡ್ರೈವರ್ ಬೇಡ ಅಂತ. ಈಗ ನೋಡಿದ ಜನ ಬೇರೆ.
ಹಾಗೆ ಅಲ್ಲ, ಡ್ರೈವಿಂಗ್ ಬರ್ತದೆ ಅಂತ ಹೇಳಿದ್ರೆ ಹೇಗೆ ಹೋಗ್ಬೇಕು ಅಂತ ನಂಗೆ
ಡೈರೆಕ್ಷನ್ ಕೊಡ್ಲಿಕ್ಕೆ ಹಾಗೆ ಹೋಗಿ ಹೀಗೆ ಹೋಗಿ.
ಡೈರೆಕ್ಷನ್ ಮೆಲ್ಲೆ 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 ಮೆಲ್ಲೆ, ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ, ಬ್ರೇಕ್ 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 ಅಂತ ಹಾಗೆ ಹೇಳಲಿಕ್ಕೆ ಅದು ನಾವು ಕೊಡ್ತಾ ಇರ್ಬೇಕಲ್ಲ ಎದುರು ಕೂತ್ಕೊಳ್ಳುವಾಗ. ಹಾಗೆ ಈಗ ಗಂಟೆ 12, 1 ಗಂಟೆ ಆಯ್ತಾಯ್ತಾ. ನಾವು ಎಷ್ಟು ಹೊತ್ತಿಗೆ ಮಂಗಳೂರು ತಲುಪ್ತೇವೆ ಅಂತ ಹೇಳಿ ನಿಮಗೆ ಅಪ್ಡೇಟ್ ಮಾಡ್ತೇವೆ ನಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ. ಅಂದರೆ ಇದು ಫಸ್ಟ್ ಟೈಮ್ ನಾವು ಓನ್ಲಿ ladies ಹೋಗ್ತಾ ಇದ್ದೇವೆ. ಸೊ ಹೇಗೆಲ್ಲ ಆಗ್ತದೆ ಅಂತ ನೋಡ್ತಾ ಇರಿ. ವಾಚ್ ಎಲ್ಲಿ ಸಹ ನಿಲ್ಲಿಸಬೇಡಿ ಅರ್ಧದಲ್ಲಿ.
ರೂಟ್ ಮ್ಯಾಪ್ 1.5 ಗಂಟೆ ತೋರಿಸ್ತದೆ. ನಾವು ಎಷ್ಟು ಗಂಟೆ ತಗೊಳ್ತೇವೆ ನೋಡುವ.
ಹಾ, ರೂಟ್ ಮ್ಯಾಪ್ ಅದು ಎಷ್ಟು ಸ್ಪೀಡಿಗೆ 1.5 ಗಂಟೆ?
ಹೌದು, ಅದೀಗ ಸ್ಟಾಪ್ ಅಲ್ಲಿ ತೋರಿಸ್ತಾ ಉಂಟು.
ಸ್ಟ್ಯಾಂಡರ್ಡ್ ಸ್ಪೀಡ್.
ಆದ್ರೂ ಅಷ್ಟೇ.
ಹಾಗೆ ಸ್ಟಾಪಲ್ಲಿ 1.5 ಗಂಟೆ ತೋರಿಸ್ತಾ ಉಂಟಂತೆ. ಇಲ್ಲಿ ಮಾತಾಡಿ ಮಾತಾಡಿ ಮಾರ್ರೆ ಒಂದು ನಮೂನೆ ಕಾನ್ಸಂಟ್ರೇಷನ್ ತಪ್ತಾ ಉಂಟು ಇವಳಿಗೆ. ಸೊ ನಾನು ಎದುರಲ್ಲಿದ್ದೇನೆ ಮಾರ್ರೆ. ಗಂಡನೊಟ್ಟಿಗೆ ಕೂತ್ಕೊಳ್ಳೋದೊಂದು ಬೇರೆ ಎದುರುಗಡೆ, ಇದು ಇನ್ನೊಬ್ಬರ ಹೆಂಡತಿಯೊಟ್ಟಿಗೆ ಕೂತ್ಕೊಳ್ಳೋದು ಸ್ವಲ್ಪ ನಡುಕ ಹುಟ್ಟುತ್ತದೆ.
ಹೌದಾ, ಅವರೊಟ್ಟಿಗೆ ನಿದ್ದೆ ಮಾಡಿಕೊಂಡು ಕೂತ ಹಾಗೆ ಅಲ್ಲ ಇಲ್ಲಿ ಕಣ್ಣು ಬಿಟ್ಟು.
ಹೌದು, ಸತ್ಯ ಸಹ. ನಾನು ಎಣಿಸಿದ್ದು ಗಾಡಿಯಲ್ಲಿ ಚಂದ ಮಾಡಿ ನಿದ್ರೆ ಮಾಡ್ಬೇಕು ಇವತ್ತು ಅಂತ ಹೇಳಿ.
ಹೌದೌದು, ಮಾಡಿಸ್ತೇನೆ ನಿದ್ದೆ. ಒಂದು ತೆಗೆದು ಬ್ರೇಕ್ ಹಾಕ್ತೇನೆ, ನಿದ್ದೆ ಎಲ್ಲ ಓಡಿ ಹೋಗ್ತದೆ. ನೀನು ಹೇಗೆ ಹೋಗುದಾ? ನನ್ನ ರೂಟ್ ಬೇರೆ, ನಾನು ಬಂದ ರೂಟ್ ಬೇರೆ.
ಹೀಗೆ ಸರ್ತ ಸರ್ತ ಸರ್ತ,
ನೀನು
ಹೀಗೆ ಹೋಗುವ ಸರ್ತ. ಈಗ ನಾವು ನೋಡಿ, ಇದು ಒಳಗಿನ ರಸ್ತೆ, ಒಳ ರಸ್ತೆ. ಇಲ್ಲಿಂದ ಈಗ ಸೀದಾ ನಾವು ಹೈವೇಗೆ ಹೋಗಿ ಸೇರ್ತೇವೆ. ಅಲ್ಲಿಂದ ನಂತರ ನಮಗೆ ಒಂದು ಚೂರು ಕೆಲಸ ಸಹ ಉಂಟು ಮಾರ್ರೆ, ನನಗೆ ನೆನಪೇ ಇರಲಿಲ್ಲ ಅಂತ. ಜಯಲಕ್ಷ್ಮಿಗೆ ಹೋಗಿ ಒಂದು ಬಟ್ಟೆ ತಗೊಳ್ಳಿಕ್ಕೆ ಉಂಟು. ಅದರ ನಂತರ ನಾವು ಹೋಗುದು ಒಂದು ಫಂಕ್ಷನಿಗೆ. ಇದು ಉಡುಪಿಯ ಹೈವೇ ಬಂತು, ಉಡುಪಿ ಕುಂದಾಪುರ ಹೈವೇ ಇದು.
ಎಂತದ ಕೆಲಸ ಉಡುಪಿ ಕಲ್ಸಂಕ ಇದು.
ಮತ್ತೆ ಇದು ಉಡುಪಿ ಕಲ್ಸಂಕ ಅಂತೆ.
ಕಲ್ಸಂಕ ಇದದ್ದು ಗುಂಡಿ ಬೈಲಿ ಇದಕ್ಕೆ.
ಅಲ್ಲ, ಇದು ಹೈವೇ ಅಲ್ವಾ?
ಇದಕ್ಕೆ ಇದು ಸಣ್ಣದು, ಉಡುಪಿಗೆ ಹೋಗುವ ಹೈವೇ ನಮ್ಗೆ ಆಚೆ ಸಿಗುದು, ನಾನು ಮತ್ತೆ ಹೋಗ್ತೇನೆ ಅಲ್ಲಿ.
ಹೌದಾ? ಸೊ ನೋಡಿ, ತಪ್ಪು ಮಾಹಿತಿಗಾಗಿ ಕ್ಷಮೆ ಇರಲಿ. ಇದು ಉಡುಪಿ ಕಲ್ಸಂಕ, ಗುಂಡಿಬೈಲು.
ಗುಂಡಿ ಬೈಲಿದ್ದು ರೋಡ್ ಕಲ್ಸಂಕ ರೋಡ್ ಹೇಳ್ತೇವೆ. ಅದು ಜಂಕ್ಷನ್ ಅಲ್ಲಿ, ಕಲ್ಸಂಕ ಜಂಕ್ಷನ್ ಮುಂದೆ ಸಿಗುದು.
ಓ, ಮಾಲ್.
ಎದುರು ಸಿಕ್ಕುತ್ತ ಮಣಿಪಾಲ್, ಉಡುಪಿ, ಈಚೆ ಬರುದು ಜಂಕ್ಷನ್, ಕಲ್ಸಂಕ ಜಂಕ್ಷನ್.
ನೋಡಿ, ಇದೆಲ್ಲ ಗುಂಡಿ ಬೈಲು ಇಲ್ಲಿ ಕಾಣ್ತದಲ್ಲ, ಅದೇ ಅದೇ ಗುಂಡಿ ಬೈಲು ಅಂತ ಹೇಳಿದ್ರೆ ಅದೇ ನೋಡಿ, ಗುಂಡಿ ಗುಂಡಿ. ಜಯಲಕ್ಷ್ಮಿಯಲ್ಲಿ ಒಂದು ಬಟ್ಟೆ ನಿನ್ನೆ ತಕೊಂಡದ್ದು, ಅದನ್ನು ಸ್ವಲ್ಪ ಫಿಟ್ಟಿಂಗ್ಸ್ ಎಲ್ಲ ಮಾಡಲಿಕ್ಕೆ ಕೊಟ್ಟದ್ದು, ಅದು ಇವತ್ತು ಕೊಡ್ತೇನೆ ಹೇಳಿದ್ದಾರೆ. ನಿನ್ನೆ ನಾವು ಜಯಲಕ್ಷ್ಮಿ ಹೋಗುವಾಗ ಒಬ್ರು ನನ್ನ ನೋಡಿ ಹಾಯ್ ಅಶ್ವಿನಿ ಅಂತ ಹೇಳಿದ್ರು ಆಯ್ತಾ. ನಾನು ಯಾರು ಮಾರ್ರೆ, ನನ್ನ ಕ್ಲಾಸ್ಮೇಟ್ ಇಲ್ಲಿ ಇದ್ದಾರೆ ಅಂತ ಎಣಿಸಿದ್ದು. ಮತ್ತೆ ನೋಡಿದ್ರೆ ಅವರು ನನ್ನ ಯೂಟ್ಯೂಬ್ ವೀಕ್ಷಕರಂತೆ.
ನಾವು ಮಾಡ್ಲಿಕ್ಕೆ ಇರ್ತದೆ, ಕೆಲವೊಮ್ಮೆ ಕೈ ಹೊರಗೆ ಹಾಕ್ಲಿಕ್ಕೆಲ್ಲ ಇರ್ತದೆ.
ಎಲ್ಲಿ ಎಲ್ಲಿ ಕೈ ನಾನು ಸಹ ಹೊರಗೆ ಹಾಕ್ಬೇಕಾ ಹಾಗಾದ್ರೆ?
ಮತ್ತೆ ಈಗ ಈಗ ನಂಗೆ ಆಗ ಮುಂದೆ ಹೋಗ್ಬೇಕಿತ್ತು, ನೀನ್ ಕೈಗೆ ಹೊರಗೆ ಹಾಕಿದ್ರೆ.
ನಾನು ಅದೆಲ್ಲ ತಲೆಯಲ್ಲಿ, ನಾನಂದ್ರೆ ಇಲ್ಲಿ ಕೂತ್ಕೊಂಡ್ರೆ ಅದೆಲ್ಲ ಕೆಲಸ ಮಾಡ್ಬೇಕಲ್ಲ ಈಗ ನಾನು ಕೈ ಹೊರಗೆ ಹಾಕೋದು, ಕಾಲು ಹೊರಗೆ ಹಾಕೋದು.
ಕೆಲವು ಸಲ ನಂಗೆ ರಪ್ಪ ಆಚೆ ಹೋಗ್ಬೇಕಿದ್ರೆ
ಅವಸ್ಥೆ ಮಾರ್ರೆ.
ಹಾಕಿದ್ದು ಚೂರಿದ್ದು.
ಹಾಗೇನು ಹೇಳ್ತಾ ಇದ್ದ, ಅವರು ನನ್ನ ಯೂಟ್ಯೂಬ್ ವೀಕ್ಷಕರಂತೆ, ಏನು ಯೂಟ್ಯೂಬ್ ಮಾಡುದಿಲ್ಲ ಅಂತೆಲ್ಲ ಹೇಳಿದ್ರು. ನಾನು ಪುರ್ಸೊತ್ತಿಲ್ಲ ಅಂತ ಹೇಳಿದೆ. ಹಾಗೆ ಮತ್ತೆ ಎಲ್ಲ ಅವ್ರ ಹತ್ರ ಎಲ್ಲ ಮಾತಾಡಿ ಎಲ್ಲ ಹೊರಟದ್ದು.
ಅದು ಇಲ್ಲಿ ಒಂದು ಗೇಟ್ ಹಾಕಿ ಉಂಟಲ್ಲ,
ಹಾಗೆ ಭಾರಿ ಖುಷಿ ಆಯ್ತು. ಹೌದು ಅಂತ ಇಲ್ಲಿ ಒಂದು ಗೇಟ್ ಹಾಕಿ ಒಂದು ಸುತ್ತಾಗಿ ಹೋಗ್ಬೇಕು. ಶನಿವಾರ ಆದಿತ್ಯವಾರ ಇಲ್ಲಿ ಒಂದು ಗೇಟ್ ನಾನು ತೋರಿಸ್ತೇನೆ ನೋಡಿ. ಉಡುಪಿ ಮಠಕ್ಕೆ ಹೋಗ್ಲಿಕ್ಕೆ ರಶ್ ಆಗ್ತದೆ ಅಂತ ಹೇಳಿ ಎಲ್ಲ ಗೇಟ್ ಹಾಕಿ ಇಡುದು. ಶನಿವಾರ ಆದಿತ್ಯವಾರ ಎಲ್ಲ ದೇವರ ದರ್ಶನಕ್ಕೆ ಬರ್ತಾರಲ್ಲ, ಅದಕ್ಕೆ ಬ್ಯಾರಿಕೇಡ್ ಅಡ್ಡ ಇಟ್ಟು ಸುತ್ತು ಬಳಸಿ ಬನ್ನಿ ಅಂತ ಅವ್ರದ್ದೊಂದು. ಏನೆಲ್ಲ ಉಂಟು. ಪಾಕಶಾಲೆ ಆಗಿದೆ ನೋಡಿ, ಪಾಕಶಾಲೆಯಲ್ಲಿ ಹೊಸತ್ತು ಭಾರಿ ಒಳ್ಳೇದುಂಟು.
ನಾವು ಹೋಗ್ತೇವೆ ಯಾವಾಗ್ಲೂ.
ಅಕ್ಕ ಯಾವಾಗ್ಲೂ ಹೋಗ್ತೀಯಾ?
ಹಾ,
ಇದು ಹೊಸ್ತಾದದ್ದು ಮಾರೈತಿ ನಾನು ಬಂದ ಮೇಲೆ.
ಹೊಸ್ತಾದ ಎರಡನೇ ದಿನಕ್ಕೆ ನಾವು ಹೋಗಿದ್ದೇವೆ ಹೊಸದಾದ.
ಓ ದೇವರೇ.
ನಮ್ಗೆಂತಿಲ್ಲ, ನಾವು ಓಪನ್ ಆಗಿದೆ ಅಂತ ಹೋದದ್ದು. ಆಗ ಅವ್ರು ಹೇಳಿದ್ರು ಶುಕ್ರವಾರ ಓಪನ್ ಆದದಷ್ಟೇ.
ಹಾ, ಒಳ್ಳೆ ಉಂಟಲ್ಲ, ಹೋಮ್ ಫುಡ್ ಹಾಗೆ ಉಂಟದು.
ಹಾಗೆ ಇಲ್ಲಿ ಸಹ ಅಲ್ವಾ ಮಾರ್ರೆ, ಹೋದ್ರೆ
ಓ, ಇಲ್ಲಿ ಸಹ ಬಂದ್ ಮಾಡಿದ್ದಾರೆ ಆಯ್ತಾ. ಈಗ ಮಣಿಪಾಲಕ್ಕೆ ಹೋಗಿ ಇನ್ನು ಮಂಗಳೂರಿಗೆ ಬರ್ಬೇಕಂತ ಅವಸ್ಥೆ ಆಯ್ತಾ. ಎಂತ ಹೀಗೆ ಸಹ ಅಂತ ಇವರ ಕತೆ. ಮೆಲ್ಲ ಮೆಲ್ಲ, ಸ್ವಲ್ಪ ಮೆಲ್ಲ, ಕೈ ಹಿಡಿಬೇಕಾ?
ಅದಕ್ಕೆ ಸೈಡಿನವರು ಕೈ ಹಿಡಿಬೇಕು.
ಇದು ಒಂದು ಪ್ರಪ್ರಥಮ ಬಾರಿಗೆ ಒಂದು ಹೆಂಗಸು ಡ್ರೈವ್ ಮಾಡುವಾಗ ನಾನು ಹೀಗೆ ಕೂತ್ಕೊಂಡು ಹೋಗುದಾಯ್ತಾ. ನಿಮ್ಮದೆಲ್ಲ ಆಶೀರ್ವಾದ ಇರಲಿ ನನಗೆ.
ನೀನಾಗ್ತದೆ ನಮ್ಮ ಆಶೀರ್ವಾದ.
ಈಗಲೇ ಎಲ್ಲ ಡವ ಡವ ಆಗ್ತಾ ಉಂಟು ನನಗೆ.
ನೀನೀಗ ಲೈವ್ ಅಪ್ಡೇಟ್ ಕೊಡ್ಬೇಕಷ್ಟೇ ಆಶೀರ್ವಾದ ಬೇಕಾದ್ರೆ.
ಇದು ಯಾವ ರೋಡು ನಾವು ಹೋಗ್ತಾ ಇರೋದು?
ಇದು ಉಡುಪಿ
ಉಡುಪಿ ಸಿಟಿಗೆ ಹೋಗ್ತಾ ಇದ್ದೇವಾ?
ಬಸ್ ಸ್ಟ್ಯಾಂಡ್ ಈಗ ಸಿಗ್ತದೆ. ನಾವು ಅಲ್ಲಿಂದ ಈಗ ಬರ್ಬೇಕಿತ್ತು ಆಕ್ಚುಲಿ, ಸುತ್ತಾಗಿ ಬಂದದ್ದು.
ನೋಡಿ, ಓ ಅಲ್ಲಿ ಜಯಲಕ್ಷ್ಮಿ ಬಂತು.
ಜಯಲಕ್ಷ್ಮಿ, ಇಲ್ಲಿ ಹೊರಗೆ ನಿಲ್ಬೇಕಾ? ನಾನು ರಪ್ಪ ಸಿಗ್ತದ ಹೋಗ್ತೀನಿ.
ಇಲ್ಲ, ರಪ್ಪ ಸಿಗ್ತದೆ ಅಲ್ಲಿ ಕೆಳಗೆ. ನಾನು ರಪ್ಪ ಹೋಗಿ ತಕೊಂಡು ಬರ್ತೇನೆ. ಮಧ್ಯಾಹ್ನದ ಒಂದು ಬಿರು ಬಿಸಿಲಿಗೆ ನಾವು ಹೊರಟಿದ್ದೇವೆ. ಆದ್ರೆ ನಾವು ಹೊರಟಿದ್ದು ಎಲ್ಲಿಗೆ ಗೊತ್ತುಂಟಾ? ಎಲ್ಲಿಗೆ ಅಂತ ನಮ್ಗೆ ಗೊತ್ತಿಲ್ಲ ಈಗ. <laughs> ನಮ್ಮ ಡೆಸ್ಟಿನೇಷನ್ ಹೆಸರು ಮಾತ್ರ ಗೊತ್ತುಂಟು, ಅಲ್ಲಿದ್ದು ದಾರಿ ಸಹ ಗೊತ್ತಿಲ್ಲ, ಎಂತದು ಗೊತ್ತಿಲ್ಲ. ಹೋಗುದು ಅಷ್ಟೇ. ಹೋದ ಮೇಲೆ ನಿಮ್ಗೆ ಸಹ ಗೊತ್ತಾಗ್ತದೆ ನಾವು ಯಾವ ಕಡೆಗೆ ಹೋಗಿದ್ದೇವೆ ಅಂತ ಹೇಳಿ. ಫೈನಲಿ ನಾವು ಈಗ ಹೈವೇಗೆ ತಲುಪಿದ್ದೇವೆ. ಇದು ಉಡುಪಿ ಮಂಗಳೂರು ಹೈವೇ ಅಂತ ಎಲ್ಲ ಇವಳಿಗೆಲ್ಲ ಗೊತ್ತುಂಟು. ಫಸ್ಟ್ ಟೈಮ್ ಡ್ರೈವ್ ಮಾಡುದಾದ್ರೆ ಸಹ ಹೋಗುವಾಗ ಒಳ್ಳೆ ನೋಡಿ ಎಲ್ಲ ಕಲ್ತಿದ್ದಾಳೆ.
ಕಿನ್ನಿ ಮುಲ್ಕಿ, ಕಿನ್ನಿ ಮುಲ್ಕಿ ಸ್ವಾಗತ ಗೋಪುರದ ಹತ್ರ ಇದ್ದೇವೆ.
ಕಿನ್ನಿ ಮುಲ್ಕಿ ಸ್ವಾಗತ ಗೋಪುರ.
ಉಡುಪಿದ್ದು ಸ್ವಾಗತ ಗೋಪುರ.
ಉಡುಪಿದ್ದು ಫಸ್ಟ್ ಸ್ವಾಗತ ಗೋಪುರ ಅಲ್ಲ, ಅಂದ್ರೆ ಫಸ್ಟ್ ಸಿಗುವ ಸ್ವಾಗತ ಗೋಪುರ.
ಅಲ್ಲಿ ಮೇಲೆ ಇಲ್ಲಿಂದ ಉಡುಪಿಗೆ ಎಂಟ್ರೆನ್ಸ್ ಇಲ್ಲಿಂದ ಹೋಗುದು, ಇಲ್ಲಿಂದ ಉಡುಪಿಗೆ ಹೋಗುದು.
ಇವತ್ತು ಎಂತ ಗೊತ್ತುಂಟ ವಿಶೇಷ ಹೇಳಿದ್ರೆ, ಅಲ್ಲಿ ಕಾಪು ಮಾರಿಗುಡಿ ದೇವಸ್ಥಾನದ ಹತ್ರ ಹೊರೆ ಕಾಣಿಕೆ ಬರ್ಲಿಕ್ಕೆ ರಶ್ ಆಗ್ತದಂತೆ. ಅದಕ್ಕೆ ನಾನು ಮತ್ತೆ ಇವಳು ಬೇಗ ಬೇಗ ಹೊರಟದ್ದು. ಅದು ನಿನ್ನೆ ಅಲ್ಲ, ಅಲ್ಲಿ ಏರ್ಪೋರ್ಟ್ನಿಂದ ಅಲ್ಲಿವರೆಗೆ ಸಹ ಗಂಗಾ ತೀರ್ಥ ಎಲ್ಲ ಬಂದದ್ದು. ಅಲ್ಲಿಂದ ಅಲ್ಲಿವರೆಗೆ ಸಹ ಭಯಂಕರ ಮೆರವಣಿಗೆ ಎಲ್ಲ ಇತ್ತು ಅಂತ ಎಲ್ಲ ಹೇಳ್ತಾ ಇದ್ರು. ನೋಡು ನೆಕ್ಸ್ಟ್ ಅಪ್ಡೇಟ್ ಏನ್ ಕೊಡ್ತಾಳೆ ಅಂತ ಹೇಳಿ. ಕೈ ಹೊರಗೆ ಹಾಕ್ಬೇಕಾ?
ಜಂಕ್ಷನ್ ಅಲ್ಲೆಲ್ಲ ಪಾಸ್ ಆಗ್ತದೆ.
ಜಂಕ್ಷನ್ ಅಲ್ಲಿ ಮಾತ್ರ ಕೈ ಹೊರಗೆ. ಎಂತ ಹೇಳಿದ್ರೆ ಗಾಡಿಯಲ್ಲಿ AC ಉಂಟು, AC ಹಾಕಿದ್ರೆ ಸೌಂಡ್ ಕೇಳದಿದ್ರೆ ಗೊತ್ತಾಗೋದಿಲ್ಲ ಅಂತೆ ಅವಳಿಗೆ.
ಇಲ್ಲಾಂದ್ರೆ
ಅದಕ್ಕೆ AC ಹಾಕದೆ ಅಕ್ಕನನ್ನು ಕರ್ಕೊಂಡು ಹೋಗುವ ತಂಗಿ ಇವತ್ತು ಹೊರಟದಾಯ್ತು. ಅವಳಿಗೆ ಶೀತ, ಟಾನ್ಸಿಲ್, ದೊಂಡೆ ನೋವು ಎಲ್ಲ ಸಹ ಉಂಟು. ಇಲ್ಲದ್ರೆ ನಾವೆಲ್ಲ ನಾಳೆ ಬೆಳಿಗ್ಗೆ, ಓ ದೇವರೇ ನನ್ನ ಕತೆ ಕೇಳಿದ್ರೆ ಆಗ್ಲಿಕ್ಕಿಲ್ಲ. ನಿಮ್ಮ ಹತ್ರ ನಾನು ಮತ್ತೆ ಸಿಗ್ತೇನೆ. ಇಲ್ಲಿ ಒಂದುಂಟಲ್ಲ ಈ ಬ್ಯಾರಿಕೇಡ್, ದೂರಕ್ಕೆ ಗೊತ್ತೇ ಆಗ್ಲಿಲ್ಲ ಅಂತ ಫುಲ್ ಕ್ಲೋಸ್ ಇದ್ದಾಗಿತ್ತು.
ರೋಡ್ ಅವಳ
ಪಾಪ ಒಬ್ರು ಅಲ್ಲಿ ಅರ್ಧದವರೆಗೆ ಬಂದು ಅಲ್ಲಿಂದ ಈ ರಿಟರ್ನ್ ಬಂದದ್ದು.
ಅದನ್ನ ನೋಡಿ ನಾವು ಸಹ ಮಂಗಳೂರಿಗೆ.
ಅದನ್ನು ನೋಡಿ ನಾವು ಸಹ ಹಿಂದೆ ಬಂದು ಬರ್ಲಿಕ್ಕೆ ನೋಡುವಾಗ ಒಬ್ಬ ಸ್ಪೀಡ್ ಆಗಿ ಹೋದ. ಹಾಗೆ ಮತ್ತೆ ಗೊತ್ತಾಯ್ತು ನಮ್ಗೆ, ಇದು ಆಗ್ತದೆ ಹೋಗ್ಲಿಕ್ಕೆ ಅಂತ.
ಹೆಂಗ್ ಗೊತ್ತಿತ್ತು ಕೋಪ ತಾಯಿ ಅನ್ನ ಸುದ್ದು ಅಂತ ಮುಲ್ಕಿದವನು ಅಂತ ಹೆಂಗ್ ಗೊತ್ತಿತ್ತು.
ಅವೇ ಇದು ನೋಡಿ ಮುಲ್ಕಿಗೆ ಇಲ್ಲಿಂದ ಹೋಗುದು ನೋಡಿ.
ಗೊತ್ತಿಲ್ಲ. ಇದು ಮುಲ್ಕಿ ಕಟೀಲಿಗೆ ಇಲ್ಲಿಂದ ಹೋಗುವ.
ಇದು ಮುಲ್ಕಿ ಕಟೀಲಿಗೆ ಇಲ್ಲಿಂದ ಹೋಗುದು. ಎಂತ ಒಂದು ಸುಡು ಬಿಸಿಲು ನೋಡಿ.
ಆದ್ರೂ ಈ ತಂಗಿ ಇದ್ದಾಳಲ್ಲ, AC ಒಂದು
AC ಒಂದು ಹಾಕುದಿಲ್ಲ ಮಾರ್ರೆ. ತುಂಬಾ ಜನ ಪ್ರಯಾಗಕ್ಕೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಹೋಗಿ ಎಲ್ಲ ದಾಖಲೆ ಮಾಡಿದ್ದಾರೆ. ಹಾಗೆ ನಾನು ಮತ್ತು ತಂಗಿ ಪ್ರಯಾಗಕ್ಕೆ ಹೋಗುದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಗಾಡಿಯಲ್ಲಿ ಡ್ರೈವ್ ಮಾಡಿಕೊಂಡು, ಡ್ರೈವಿಂಗ್ ಫುಲ್ ಅವಳೇ, ನಾನು ಕಂಡಕ್ಟರ್ ಮಾತ್ರ, ಡ್ರೈವ್ ಮಾಡ್ಲಿಕ್ಕಿಲ್ಲ. ಎಷ್ಟು ಬ್ಯಾರಿಕೇಡ್ ಬರ್ತದೆ ನೋಡಿ, ಗೊತ್ತಾಗುದಿಲ್ಲ ದೂರ ಹಾಕಿದ್ರೆ ಎಂತ ಬ್ಲಾಕ್ ಮಾಡಿದ್ದ ಎಂಟ್ರಿ ಉಂಟಾ ಅಂತ ಹೇಳಿ. ಹಾಯ್, ಮತ್ತೆ ಎಂತ ಗೊತ್ತುಂಟಾ, ನಾವು ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದೆವು. ಆದರೆ ಅದರ ಒಳಗೆ ನಮ್ಮ ಫೋನೆಲ್ಲ ಸ್ವಿಚ್ ಆಫ್ ಆಗಿತ್ತು ಅಂತ, ಅಂದರೆ ತುಂಬ ಬಿಸಿ ಕೂಡ ಇತ್ತಲ್ಲ, ಮತ್ತು ವಿಡಿಯೋ ಮಾಡ್ತಾ ಮಾಡ್ತಾ ಚಾರ್ಜಸ್ ಎಲ್ಲ ಖಾಲಿ ಆಯಿತು. ಇವಳದೊಂದು ಸೂಪರ್ ಡ್ರೈವಿಂಗಲ್ಲಿ ಸೇಫಾಗಿ ನಮ್ಮನ್ನು ಕರ್ಕೊಂಡು ಬಂದ್ಲು ಮಾರ್ರೆ. ನನ್ನದು ಫುಲ್ ಗೈಡೆನ್ಸ್ ಇತ್ತು ಅವಳಿಗೆ.
ಹೌದೌದು.
ಇಲ್ಲದೆ ಇವತ್ತು ಇಲ್ಲಿ ಬರ್ಲಿಕ್ಕೆ ಇಲ್ಲ.
ಹೌದು, ನೀವು ಸ್ಟಾರ್ಟಿಂಗಲ್ಲಿ ನೋಡಲಿಲ್ಲ, ಕೈ ಹೊರಗೆ ಹಾಕಿ ಕೈ ಹೊರಗೆ ಹಾಕಿ ಹೇಳು, ಅದೆಲ್ಲ ನಾನೇ ಮಾಡಿದ್ದು.
ಅದೆಂತ ಕೈಯಲ್ಲಿ ಹೀಗೆ ಮಾಡ್ತಾಳೆ, ಹೀಗೆ ಮಾಡಿ ಹೇಳಿದ್ರೆ ಅಲ್ಲ, ಹೀಗೆ ಹೀಗೆ ಎಂತ ಹೀಗೆ ಕರೆಯುವುದ ಬನ್ನಿ.
ಹಾಗೆ ಅಂತೂ ಇಂತೂ ನಾವು ಇಲ್ಲಿಗೆ ಬಂದು ತಲುಪಿದೆವು. ಇದು ಎಲ್ಲಿಂತ ಹೇಳಿದರೆ ತಲಪಾಡಿಯ ದೇವಿನಗರದಲ್ಲಿ. ಇಲ್ಲಿ ಒಂದು ಇವತ್ತು ಗೆಟ್ ಟುಗೆದರ್ ಫಂಕ್ಷನ್ ಇದೆ ಉಪನಯನದ್ದು. ಸೊ ಅದಕ್ಕೆ ಹೇಳಿ ನಾನು ಮತ್ತು ನನ್ನ ತಂಗಿ ಬಹಳ ಬೇಗ ಬಂದಿದ್ದೇವೆ. ಯಾಕಂತ ಹೇಳಿದರೆ ನಮಗೆ ಉಡುಪಿಯಿಂದ ಇಲ್ಲಿಗೆ ಸ್ಟ್ರೈಟ್ ರೋಡ್ ಆಯಿತಾ, ಎಂಥ ಸಹ ಪ್ರಾಬ್ಲಮ್ ಇಲ್ಲ. ಹಾಗೆ ಇವಳಿಗೊಂದು ಆರಾಮಾಯಿತು ಡ್ರೈವ್ ಮಾಡಲಿಕ್ಕೆ.
ಹೌದು, ಆರಾಮ ಬಿಡುವವರಿಗೆ ಇವತ್ತು.
ಮತ್ತು ನಾವೇ ಅದು ಚೂಸ್ ಮಾಡಿದ್ದು, ಅಂದರೆ ವೆಹಿಕಲ್ ಕಮ್ಮಿ ಇರೋ ಹೊತ್ತಿಗೆ ಬಂದರೆ ಸ್ವಲ್ಪ ಈಸಿ ಆಗ್ತದಲ್ಲ ಅಂತ ಹೇಳಿ. ಮತ್ತೆ ಎಂತ ಹೇಳಿದರೆ ಅಲ್ಲಿ ಕಾಪು ದೇವಸ್ಥಾನ, ಮಾರಿಯಮ್ಮ ದೇವಸ್ಥಾನ ಉಂಟಲ್ಲ, ಅಲ್ಲಿ ಎಲ್ಲ ಇವತ್ತು ಹೊರೆ ಕಾಣಿಕೆ ಬರುವುದೆಲ್ಲ ಇತ್ತು. ಹಾಗೆ ರಶ್ ಆದರೆ ಅಂತ ಸ್ವಲ್ಪ ನಾವು ಇದು ಮಾಡಿ ಏನು ತೊಂದರೆ ಆಗದ ಹಾಗೆ ಬರಬೇಕು ಅಂತ ಹೇಳಿ ಅಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇಷ್ಟು ಬೇಗ ಬಂದು ಇಲ್ಲಿಗೆ ತಲುಪಿದ್ದೇವೆ. ಈಗ ನೋಡಿ ನಮ್ಮದೆಲ್ಲ ಹೊರಟು ಸಹ ಎಲ್ಲ ಆಗಿದೆ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಬೇಕಷ್ಟೇ. ಸ್ಟಾರ್ಟ್ ಆದ ನಂತರ ಅಲ್ಲಿ ಅಪ್ಡೇಟ್ ಎಲ್ಲ ಕೊಡುವ ನಿಮಗೆ.
ಮಂದೆಲ್ಲ ನಮ್ಮ ಸರಳ ಪಿಲಾರು ಸರಳ ಫ್ಯಾಮಿಲಿದ ಪರವಾದ ಬತ್ನಂಚಿತ್ನೋ ಅತಿಥಿಗಳಿಗೆ, ಹಿರಿಯರಿಗೆ, ಗುರು ಹಿರಿಯರಿಗೆ ಮಂದರೆಗ ಹೃತ್ಪೂರ್ವಕವಾದ ಸ್ವಾಗತ. ಆ ಮಂದರೆದ ಏನ್ ತಗೋತಿದ್ದದ ಎನ್ನ ಪುದರ್ ಅಶ್ವಿನಿ ಬಂಟ್. ಮಾತಾ ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ. ಮೂಷಿಕ ವಾಹನ ಮೋದಕ ಪ್ರಿಯ ಶ್ರೀ, ಮೂಷಿಕ ವಾಹನ ಮೋದಕ ಪ್ರಿಯ ಶ್ರೀ, ಮುನಿ ಜನ ವಂದಿತ ತವ ಚರಣಂ.
ಇದು ನನ್ನ ಕಸಿನ್ನ ಮಗನ ಉಪನಯನದ ಹಿಂದಿನ ದಿವಸ ನಾವು ತರಕಾರಿ ಹೆಚ್ಚುವ ಕಾರ್ಯಕ್ರಮ ಅಂತ ಮಾಡ್ತೇವಲ್ಲ, ಸೊ ಆ ದಿವಸದ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ ಇದು. ಕೊನೆಯ ಕಾರ್ಯಕ್ರಮವಾಗಿ DJ ಎಲ್ಲ ಇಟ್ಟಿದ್ದಾರೆ. ಸೊ ಇಲ್ಲಿಗೆ ನನ್ನ ಈ ವಿಡಿಯೋ ಮುಗೀತು. ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಗೊತ್ತುಂಟಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Take care, stay happy, healthy and fit. Jai Shrikrishna.